ಪಟ್ಟಣದಲ್ಲಿ ಬಿಎಲ್ಒಗಳಿಗೆ ಲೋಕಸಭಾ ಚುನಾವಣೆಯ ಕುರಿತು ತರಬೇತಿ ಕಾರ್ಯಾಗಾರ. ಏಪ್ರಿಲ್ 26ರಂದು ನಡೆಯುವಂತಹ ಲೋಕಸಭಾ ಸಾರ್ವತ್ರಿಕ ಚುನಾವಣೆಗೆ ಸಂಬಂಧಿಸಿದಂತೆ ಪಾವಗಡ ತಾಲೂಕಿನ ಎಲ್ಲ ಬಿಎಲ್ಒಗಳಿಗೆ ತರಬೇತಿ ಕಾರ್ಯಾಗಾರವನ್ನು ಶುಕ್ರವಾರ ಪಾವಗಡ ಪಟ್ಟಣದ ಎಸ್ಎಸ್ಕೆ ಸಮುದಾಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಎಲ್ಲ ಬಿಎಲ್ಒಗಳನ್ನು ಉದ್ದೇಶಿಸಿ ಮಾತನಾಡಿದ ರಾಜ್ಯ ಸಂಪನ್ಮೂಲ ವ್ಯಕ್ತಿ ರಿಜ್ವಾನ್ ಪಾಷಾ ಅವರು, ಈ ಬಾರಿ ನಡೆಯುವಂತಹ ಲೋಕಸಭಾ ಚುನಾವಣೆಯಲ್ಲಿ ಮತದಾನದ ಪ್ರಮಾಣವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಬಿಎಲ್ಒಗಳು ನಿಷ್ಠೆಯಿಂದ ಕರ್ತವ್ಯ ನಿರ್ವಹಿಸಬೇಕು ಹಾಗೂ ತಮ್ಮ ವ್ಯಾಪ್ತಿಗೆ ಬರುವ ಮತದಾರರಿಗೆ ಕರಪತ್ರಗಳನ್ನು ವಿತರಿಸುವ ಮೂಲಕ ಏಪ್ರಿಲ್ 26ರಂದು ಮತದಾನ ಮಾಡಲು ಉತ್ತೇಜಿಸಬೇಕು. ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಸುಭದ್ರವಾಗಿ ಚುನಾವಣೆ ನಡೆಸುವಲ್ಲಿ ಬಿಎಲ್ಒಗಳ ಪಾತ್ರ ಅತ್ಯಂತ ಉನ್ನತ ಶ್ರೇಣಿಯಲ್ಲಿದೆ ಎಂದು ಅವರು ಅಭಿನಂದನೆಗಳನ್ನು ಸಲ್ಲಿಸಿ ಮಾರ್ಗದರ್ಶನ ನೀಡಿದರು.
ಸಂಬಂಧ ಚುನಾವಣೆಯನ್ನು ನಡೆಸ್ತಕ್ಕಂಥದ್ದು, ಅರ್ಹ ಅಭ್ಯರ್ಥಿಯನ್ನ ಈ ದೇಶಕ್ಕೆ, ಈ ರಾಜ್ಯಕ್ಕೆ ವಿಧಾನಸಭೆಗೆ ಆಯ್ಕೆ ಮಾಡುವಂತ ನಾಗರಿಕ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಸ್ವೀಪ್ ಕಾರ್ಯಕ್ರಮದಲ್ಲಿ ಈಗಾಗಲೇ ಸಾಕಷ್ಟು ಕಾರ್ಯಕ್ರಮಗಳನ್ನ ಜಿಲ್ಲಾದ್ಯಂತ, ರಾಜ್ಯಾದ್ಯಂತ ಮತ್ತೆ ನಿಮ್ಮ ತಾಲೂಕಿನಲ್ಲಿ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದೀವಿ. ಅಷ್ಟಕ್ಕೆ ಕೆಲಸ ಮುಗಿಲಿಲ್ಲ, ಈಗ ಪ್ರಾರಂಭ ಆಗ್ತಾ ಇದೆ ನಮ್ಮ ಕೆಲಸ. ಮನೆ ಮನೆ ಭೇಟಿ ಕೊಡುವಂತದ್ದಾಗಬೇಕು. ಕಾರಣಗಳನ್ನ ಪತ್ತೆ ಹಚ್ಚಿದಿರಿ ನೀವು. ಅತ್ಯಂತ ಕಡಿಮೆ ಮತದಾನ ಯಾಕೆ ಆಗುತ್ತೆ ಅಂತ ಹೇಳಿ. ಒಂದು AST voters ಅನ್ನ ಫೈಂಡ್ ಔಟ್ ಸರಿಯಾಗಿ ಮಾಡಿಲ್ಲ ನಾವು. AST ಅಂದ್ರೆ absentees, shifted, death or deleted ಅಂತ. ಆಬ್ಸೆಂಟೀಸ್ ಎರಡು ವಿಧದಲ್ಲಿ ಆಗ್ಬೋದು, with family or without family, ಅಥವಾ ನೀವು ಸರ್ವೆ ಮಾಡಕ್ ಹೋದಾಗ ನಿಮಗೆ ಸಿಗದೆ ಇರ್ಬೋದು. ಶಿಫ್ಟೆಡ್ ಅಷ್ಟೇ, ಇಲ್ಲಿ ನನ್ನ ಮತ ಇರುತ್ತೆ, ನಾನು ಬೇರೆ ಕಡೆ ವಲಸೆ ಹೋಗಿರ್ತೀನಿ ಅಥವಾ ಫ್ಯಾಮಿಲಿ ಶಿಫ್ಟ್ ಆಗಿರ್ತೀನಿ. ನನ್ನ ಮತದಾರರ ಪಟ್ಟಿಯಲ್ಲಿ ನನ್ನ ಹೆಸರನ್ನ ಇಲ್ಲಿ ತೆಗೆಸಿರೋದಿಲ್ಲ, ಅಲ್ಲಿ ಸೇರಿಸಿರ್ತೀನಿ, ಇಲ್ಲಿ ಹಾಗೆ ಇರುತ್ತೆ. ಸೊ ಡೂಪ್ಲಿಕೇಶನ್ ಆಗಿದೆ. ಇನ್ನು ಸತ್ತೋಗಿರ್ತಕ್ಕಂಥ ಮತದಾರರ ಹೆಸರು ಕೂಡ ಪಟ್ಟಿಯಲ್ಲಿರುತ್ತೆ. ಹೀಗಾಗಿ ಮತದಾನದ ಪ್ರಮಾಣ ಕಡಿಮೆ ಆಗ್ತಾ ಇದೆ. ಇದನ್ನ ಬಹಳ ಗಂಭೀರವಾಗಿ ನಾವು ಗಮನಿಸಬೇಕು.
ವಾಣಿಜ್ಯ ಮತ್ತು ಕೈಗಾರಿಕಾ ಇಲಾಖೆಯ ಜಂಟಿ ನಿರ್ದೇಶಕರಾದ ಲಿಂಗರಾಜು ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ಪ್ರತಿ ಬೂತ್ನ ಅಧಿಕಾರಿಗಳು ತಮ್ಮ ವ್ಯಾಪ್ತಿಗೆ ಬರುವಂತಹ 50 ಮನೆಗಳಿಗೆ ಭೇಟಿ ನೀಡಿ ಸಮೀಕ್ಷಿಸಿ ಅವರ ಮತದಾನದ ಕುರಿತು ಜಾಗೃತಿ ಮೂಡಿಸಿ ಅವರಿಂದ ಮತ್ತೆ ನಾಲ್ಕೈದು ಕುಟುಂಬಗಳಿಗೆ ಆ ಒಂದು ಮಾಹಿತಿಯನ್ನು ಪಸರಿಸುವಂತೆ ಕ್ರಮ ಕೈಗೊಂಡು ಮತದಾನದ ಶೇಕಡವಾರು ಪ್ರಮಾಣವನ್ನು ಹೆಚ್ಚಿಸಲು ಶ್ರಮಪಡಿ ಹಾಗೂ ಯಾವುದೇ ರಾಜಕೀಯ ಪಕ್ಷಗಳ ಜೊತೆ ಬಿಎಲ್ಒಗಳು ಗುರುತಿಸಿಕೊಳ್ಳಬಾರದು, ಇದು ಮುಂದಿನ ದಿನಗಳಲ್ಲಿ ನಿಮ್ಮ ಮೇಲೆ ದುಷ್ಪರಿಣಾಮ ಬೀರುತ್ತದೆ ಎಂದು ಅವರು ಮಾರ್ಗದರ್ಶನ ನೀಡಿದರು.
ಅನ್ನುವಂಥದ್ದು.
ಎರಡನೇದು, ಮತಗಟ್ಟೆಯಲ್ಲಿ ಏನೆಲ್ಲ ಅನುಕೂಲಗಳನ್ನು ಮಾಡಿಕೊಟ್ಟಿದ್ದೇವೆ, ಅದರಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ರ್ಯಾಂಪಿನ ವ್ಯವಸ್ಥೆ ಇರ್ಬೋದು, ಎಲೆಕ್ಟ್ರಿಸಿಟಿ ವ್ಯವಸ್ಥೆ ಇರ್ಬೋದು, ಶೌಚಾಲಯದ ವ್ಯವಸ್ಥೆ ಇರ್ಬೋದು. ನಗರ ಪ್ರದೇಶದಲ್ಲಿ ವೋಟರ್ ಫೆಸಿಲಿಟಿ ಸೆಂಟರ್ ಅಂತ ಮಾಡಿದ್ದೇವೆ. ಯಾರು ನಗರ ಪ್ರದೇಶದಲ್ಲಿ ಕಾರ್ಗಳನ್ನ ಇಟ್ಕೊಂಡಿದ್ದಾರೆ, ಟೂ ವೀಲರ್ನ ಇಟ್ಕೊಂಡಿದ್ದಾರೆ, ಅವ್ರಿಗೆ ಫೆಸಿಲಿಟೀಸ್ನ ಎಲ್ಲಿ ಪ್ರೊವೈಡ್ ಮಾಡಿದ್ದೀರಿ ಅಂತ ಫೋಟೋ ಸಮೇತ ನೀವು ಕೊಡಬೇಕು. ಇದು GPS ಕೋಡನ್ನು ಸ್ಕ್ಯಾನ್ ಮಾಡಿ ಕೊಟ್ಟಿರುವಂಥದ್ದು. ಇದು 1 ಮೀಟರ್ ಅಥವಾ ಅರ್ಧ ಮೀಟರ್ ಬಿಟ್ಟರೆ ಬೇರೆ ಏನು ವೇರಿಯೇಷನ್ಸ್ ಇಲ್ಲ. ಇದನ್ನ ಅವ್ರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಇನ್ನು ಮೂರನೇ ಪಾಯಿಂಟ್ ಏನಂದ್ರೆ, ಒಂದು ಮನವಿ ಪತ್ರ ಇದೆ. ನಿಮಗೆ ಗೊತ್ತಿದೆ, ನಮ್ಮ ಜಿಲ್ಲೆಯಲ್ಲಿ.
ತಹಸೀಲ್ದಾರ್ ಸಂತೋಷ್ ಕುಮಾರ್ ಅವರು ಮಾತನಾಡಿ, ಈಗಾಗಲೇ ಎಲ್ಲ ಬಿಎಲ್ಒಗಳು ಯುವ ಮತದಾರರ ನೋಂದಣಿ ಪಟ್ಟಿ ಪರಿಷ್ಕರಣೆ ಸೇರಿದಂತೆ ಹಲವಾರು ದಿನಗಳಿಂದ ಕಾರ್ಯೋನ್ಮುಖರಾಗಿದ್ದೀರಾ. ಚುನಾವಣಾ ವಿಷಯಕ್ಕೆ ಸಂಬಂಧಿಸಿದಂತೆ ಯಾವುದೇ ಸಮಸ್ಯೆಗಳಿದ್ದರೆ ದೂರವಾಣಿಯ ಮೂಲಕ ಮಾಹಿತಿ ನೀಡಿದರೆ ನಾವು ಅವುಗಳನ್ನು ಪರಿಹರಿಸಿಕೊಡುತ್ತೇವೆ ಎಂದು ಭರವಸೆ ನೀಡಿದರು.
ಬರಬೇಕು. ಅವರು ಹೋಗಿ ಅವರಿಗೆ ದಿನಾಂಕ 26ನೇ ತಾರೀಕು ಮತದಾನ ಇದೆ, ತಾವೆಲ್ಲರೂ ಕೂಡ ಕಡ್ಡಾಯವಾಗಿ ಮತದಾನ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಿ. ಅವತ್ತಿನ ದಿನ ಹಬ್ಬ ಬಂತು, ಜಾತ್ರೆ ಬಂತು ಅಂತೇಳಿ ಊರನ್ನು ಬಿಟ್ಟು ಹೋಗುವಾಗಿಲ್ಲ, ಕಡ್ಡಾಯವಾಗಿ ಮತದಾನದಲ್ಲಿ ಪಾಲ್ಗೊಳ್ಳಿ ಎಂಬುದಾಗಿ ಅವರಿಗೆ ನೀವು ಒಂದು ಮನವಿಯನ್ನು ಮಾಡ್ಕೋಬೇಕಾಗುತ್ತದೆ.
ತಾಲೂಕು ಪಂಚಾಯತಿ ಇಒ ಜಾನಕಿರಾಮ್ ಅವರು ಮಾತನಾಡಿ, ಈಗಾಗಲೇ ಪಾವಗಡ ತಾಲೂಕಿನಾದ್ಯಂತ ಎಲ್ಲ ಸ್ವೀಪ್ ಸಮಿತಿ ವತಿಯಿಂದ ಮತದಾರರ ಕುರಿತು, ಮತದಾರರಿಗೆ ಈ ಒಂದು ಚುನಾವಣೆಯ ಕುರಿತು ಪ್ರಚಾರ ನಡೆಸಿ ಜನರಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ. ಅದೇ ರೀತಿ ಮತಗಟ್ಟೆಗಳ ಬಳಿ ಬಿಎಲ್ಒಗಳು ವಿವಿಧ ಬಗೆಯ ಸ್ಪರ್ಧೆಗಳನ್ನು ಏರ್ಪಡಿಸಿ ಮತದಾರರ ಗಮನ ಸೆಳೆದು ಮತದಾನದ ಬಗ್ಗೆ ಜಾಗೃತಿ ಮೂಡಿಸುವಂತೆ ಅವರು ತಿಳಿಸಿದರು.
ಓಟರ್ಗಳನ್ನು ಕುಟುಂಬಗಳಿಗೆ ನೀವು ಭೇಟಿ ಮಾಡಿ ಆ ಮನವೊಲಿಸಿ ಅವರಿಂದ ಸಹಿ ತಗೋಬೇಕು. ಸಹಿ ತಗೊಂಡು ಆ ವರದಿಯನ್ನ ನಮ್ಮ ತಾಲೂಕು ಅಭಿವೃದ್ಧಿ ಮತ್ತು ತಹಸೀಲ್ದಾರ್ ಅವರಿಗೆ ವರದಿ ಕೊಡಬೇಕಾಗುತ್ತೆ. ಯಾಕಂದ್ರೆ ಆ ವೋಟರ್ಗಳಿಗೆ 172 ಮಾತ್ರ ನಾವು ಮಾಡಿದ್ದೀವಿ. ನಾವು ವೋಟರ್ಗಳಿಗೆ 172 ತಮಗೆಲ್ಲ ಗೊತ್ತಿದೆ. ಇನ್ನು ಉಳಿದಂತೆ ನಾವು ಬೇರೆ 70% ಅಬೌವ್ ಆಗಿರೋದ್ರಿಂದ ಆ ವೋಟರ್ಗಳು ಬಹಳ ಬಂದಿಲ್ಲ, ಮಾಡಿಲ್ಲ. 172 ವೋಟರ್ಗಳಿದ್ದಾರೆ. ಅದು ಮಾತ್ರ ನೀವು ದಯಮಾಡಿ ಎಲ್ಲರೂ ಡೋರ್ ಟು ಡೋರ್ ಸ್ವೀಪ್ ಕಾರ್ಯಕ್ರಮ ಮಾಡಿಕೊಂಡು ಎಲ್ಲ ವೋಟರ್ಗಳಲ್ಲಿ ಪರ್ಸೆಂಟೇಜ್ ಜಾಸ್ತಿ ಆಗುವ ನಿಟ್ಟಿನಲ್ಲಿ ನಾವು ನೀವೆಲ್ಲ ಸೇರಿ ಟೀಮ್ ಟೀಮ್ ವರ್ಕ್ ಕೆಲಸ ಮಾಡಿ ಮತದಾನ ಹೆಚ್ಚು ಮಾಡುವ ನಿಟ್ಟಿನಲ್ಲಿ ನೀವೆಲ್ಲ ಸಹಕಾರ ಕೊಡಬೇಕಂತ ನಾನು ಕೋರ್ತಾ ತಮ್ಮೆಲ್ಲರಿಗೂ.
ಕಾರ್ಯಕ್ರಮದಲ್ಲಿ ಪಾವಗಡ ಸಹಾಯಕ ಚುನಾವಣಾಧಿಕಾರಿ ವಿಜಯ್ ಕುಮಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಇಂದ್ರಾಣಮ್ಮ, ಸಮಾಜ ಕಲ್ಯಾಣಾಧಿಕಾರಿ ಮಲ್ಲಿಕಾರ್ಜುನ್, ಪುರಸಭೆಯ ಮುಖ್ಯಾಧಿಕಾರಿ ಶಂಶುದ್ದೀನ್, ಬಿಸಿಎಂ ಗೋಪಾಲಪ್ಪ, ತಾಪಂ ಎಡಿ ರಂಗನಾಥ್, ಟಿಪಿಒ ಬಸವರಾಜು, ಇಸಿಒ ಬಿಕೆ ಶಿವಕುಮಾರ್, ಕಸಬಾ ಆರ್ಐ ರಾಜಗೋಪಾಲ್ ಸೇರಿದಂತೆ ಪಾವಗಡ ತಾಲೂಕಿನ ಎಲ್ಲ ಬಿಎಲ್ಒಗಳು, ತಾಲೂಕು ಪಂಚಾಯಿತಿ ಸಿಬ್ಬಂದಿ, ತಾಲೂಕು ಆಡಳಿತದ ಸಿಬ್ಬಂದಿ ಹಾಗೂ ಚುನಾವಣಾ ಸಿಬ್ಬಂದಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಇದು ಈ ಕ್ಷಣದ ಪಾವಗಡ ಪವರ್ ನ್ಯೂಸ್ನ ವಿಶೇಷ ಸುದ್ದಿ. ಹಿರಿಯ ಸಂಪಾದಕರಾದ ಸತ್ಯ ಲೋಕೇಶ್ ಅವರ ಜೊತೆ ಅನಿಲ್ ಮಹದೇವ್, PAVAGADA POWER NEWS.